Hi friends, welcome to our channel. ನಾನು ಇವತ್ತಿನ ತರಗತಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕರ್ನಾಟಕ ಟಿ ಇ ಟಿ ಏನು ಜೂನ್ ಮೂವತ್ತಕ್ಕೆ ನಡಿ ನಡೆಯೋದಿದೆ, ಅದಕ್ಕೆ ಪೂರ್ವ ತಯಾರಿಯಾಗಿ ನಾನು ಸಮಾಜ ವಿಜ್ಞಾನದ ತರಗತಿಗಳನ್ನು ಪ್ರಾರಂಭಿಸಿದ್ದೀನಿ. ಸಮಾಜ ವಿಜ್ಞಾನ ಪೇಪರು ಪೇಪರ್ ಟೂ ಇದು ಸಮಾಜ ವಿಜ್ಞಾನ ಅಭ್ಯರ್ಥಿಗಳು ಯಾರಿದ್ದಾರೋ ಅವರಿಗೆ ಅನುಕೂಲ ಆಗುತ್ತೆ. ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಸಿಲೆಬಸ್ಸನ್ನು ನಾನು ನಮ್ಮ ತರಗತಿಯಲ್ಲಿ ನಮ್ಮದು ಚಾನಲಲ್ಲಿ ಹೇಳಿದ್ದೀನಿ. ಆ ಸಿಲೆಬಸ್ಸನ್ನು ನೋಡಿಕೊಂಡು ಈ ತರಗತಿಗಳನ್ನು ವೀಕ್ಷಿಸಿ, ಏಕೆಂದರೆ ಆ ಸಿಲೆಬಸ್ಗೆ ಅನುಗುಣವಾಗಿ ನಾನು ತರಗತಿಗಳನ್ನು ಪ್ರಾರಂಭಿಸ್ತಾ ಇದ್ದೀನಿ. ಮೊದಲಿಗೆ ಬರುವಂತಹ ತರಗತಿ ಅಂದರೆ ಟಾಪಿಕ್ ಯಾವುದಂದರೆ ಆಧಾರಗಳು. ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿರುವಂತಹ ಆಧಾರಗಳು ಹೇಳಿದ ಮೇಲೆ ಮತ್ತು ಏಯ್ತ್ ಸ್ಟ್ಯಾಂಡರ್ಡಲ್ಲಿರುವಂತಹ ಆಧಾರಗಳ ಸಿಲೆಬಸ್ ಬಗ್ಗೆ ನಾನು ಹೇಳ್ತೀನಿ. ಇವದು ಇದು ಸಿಕ್ಸ್ ಸ್ಟ್ಯಾಂಡರ್ಡ್ ಗೌರ್ಮೆಂಟ್ ಬುಕ್ ಆಗಿರುತ್ತೆ. ಇತಿಹಾಸದ ಪರಿಚಯ. ಇತಿಹಾಸ ಅಂದರೇನು ಅಂದರೆ ಇತಿಹಾಸ ಅಂದ್ರೇನು ಅಂಥೇಳಿ ನಾವು ಇವಾಗ ನೋಡೋಣ. ಈ ಹಿಂದೆ ನಡೆದು ಹೋದ ಸಂಗತಿಗಳನ್ನು ನಾವೇನು ಮಾಡ್ತೀವಿ, ಕ್ರಮಬದ್ಧವಾಗಿ ಯಾವುದು ಅಧ್ಯಯನ ಮಾಡ್ತೀವೋ ಅದೇ ಇತಿಹಾಸ ಅಂಥೇಳಿ ಕರಿತೀವಿ. ಇದು ಮನುಷ್ಯರು ನಡೆದು ಬಂದ ದಾರಿಯನ್ನು ಸೂಚಿಸುತ್ತದೆ. ಅಂದರೆ ಮನುಷ್ಯ ಹಿಂದಿನಿಂದ ಹೇಗೆ ನಡೆದುಕೊಂಡು ಬಂದಿದ್ದಾನೆ, ಅವನ ಹಿನ್ನೆಲೆ ಏನು ಅಂಥೇಳಿ ಈ ಇತಿಹಾಸದಿಂದ ನಮಗೆ ತಿಳಿಯುತ್ತದೆ. ದಾರಿಯಲ್ಲಿ ಮಾನವರ ಸಫಲತೆ ಮತ್ತು ವಿಫಲತೆಗಳನ್ನು ಕೂಡ ಈ ಇತಿಹಾಸ ವಿವರಿಸುತ್ತದೆ. ಇತಿಹಾಸವು ಘಟನೆಗಳನ್ನು ವಿವರಿಸುವಾಗ ಅದು ಕಾಲ ಆಗಿರ್ಬೋದು, ಸ್ಥಳ ಆಗಿರ್ಬೋದು ಮತ್ತು ವ್ಯಕ್ತಿಯ ಕುರಿತು ಒಂದು ನಿರ್ದಿಷ್ಟತೆ ಮತ್ತು ಖಚಿತತೆ ಖಚಿತತೆಯನ್ನು ಹೊಂದಿರುತ್ತದೆ. ಅಂದರೆ ಆ ಘಟನೆ ಯಾವಾಗ ನಡೆಯಿತು, ಎಲ್ಲಿ ನಡೆಯಿತು, ಯಾರಿಂದ ನಡೆಯಿತು, ಅದರ ಪರಿಣಾಮ ಏನು, ಇದು ಎಲ್ಲದರ ಬಗ್ಗೆ ಏನು ಮಾಡ್ತೈತೆ ನಮಗೆ ಇತಿಹಾಸ ಸ್ಪಷ್ಟವಾಗಿ ತಿಳಿಸುತ್ತದೆ. ಈ ಸ್ಪಷ್ಟತೆ ಇಲ್ಲದಿದ್ದರೆ ನಮ್ಗೆ ಏನಾಗುತ್ತೆ, ಇತಿಹಾಸ ಒಂದು ಕಥೆಯಾಗಿ ಅಂದರೆ ದಂತಕಥೆಯಾಗಿ ಇದು ಪರಿಣಮಿಸುತ್ತದೆ. ಹಾಗಾದರೆ ನಮಗೆ ಇತಿಹಾಸ ಏಕೆ ಬೇಕು, ಇತಿಹಾಸ ನಮಗೆ ಏನು ಅನುಕೂಲ, ಇದರಿಂದ ನಮಗೆ ಏನು ಯೂಸ್ ಇದೆ ಅಂತಂದರೆ, ನೀವು ಒಮ್ಮೆ ಬೆಂಕಿಯ ಜ್ವಾಲೆಯನ್ನು ಮುಟ್ಟುತ್ತೀರಿ, ಒಂದು ಬೆಂಕಿ ಇದೆ, ಆ ಒಂದು ಸರಿ ನೀವು ಬೆಂಕಿಯನ್ನು ಮುಟ್ಟುತ್ತೀರಿ ಅಂತ ಅಂದ್ಕೊಳ್ಳಿ. ಅವಾಗ ಏನಾಗುತ್ತೆ, ಬೆಂಕಿ ಸುಡ್ತದೆ ಅಂಥೇಳಿ ನಮಗೆ ಅನುಭವಕ್ಕೆ ಬರುತ್ತದೆ. ಅದೇ ಏನು ನಮಗೆ ಬೆಂಕಿ ಸು ಮುಟ್ಟಿದಾಗ ಅದು ಸುಡುತ್ತಲ್ಲ, ಅದೇ ಒಂದು ಅನುಭವ. ಹಾಗಾದರೆ ನಾವು ಮತ್ತೊಮ್ಮೆ ಬೆಂಕಿಯನ್ನು ಮುಟ್ಲಕ್ಕೆ ಸಾಧ್ಯ ಇದೆಯಾ? ಅದು ಸಾಧ್ಯ ಇಲ್ಲ. ಏಕೆಂದರೆ ಬೆಂಕಿ ಮೊದಲು ನಮಗೆ ಏನಾಗಿದೆ, ಸುಟ್ಟಿದೆ ಅಂಥೇಳಿ ನೆನಪಿದೆ.
ಅಂದರೆ ಸುಟ್ಟ ಅನುಭವ ನಮಗಿದೆ, ಅದಕ್ಕೆ ನಾವೇನು ಮಾಡೋಣ, ಇನ್ನೊಂದು ಸರಿ ಆ ಬೆಂಕಿಯನ್ನು ಮುಟ್ಟಲ್ಲ. ಅದಕ್ಕೆ ನಾವೇನಂತ ಕರಿತೀವಿ? ನೆನಪು ಅಥವಾ ಜ್ಞಾಪಕ ಶಕ್ತಿ ಅಂಥೇಳಿ ಕರಿತೀವಿ. ಒಂದು ವೇಳೆ ನಮಗೆ ಬೆಂಕಿ ಮುಟ್ಟಿದಾಗ ಅನುಭವ ಆಗಲಿಲ್ಲ ಅಂದರೆ, ನೆನಪಿರಲಿಲ್ಲ ಅಂದರೆ ನಾವೇನು ಮಾಡ್ತೀವಿ? ಮಾಡಿದ ತಪ್ಪನ್ನೇ ಮತ್ತೆ ಮತ್ತೆ ಮಾಡ್ತಿದ್ವಿ. ಅದಕ್ಕೋಸ್ಕರ ಮಾನವನ ಪ್ರಗತಿ ಏನಾಗ್ತಾ ಇರಲಿಲ್ಲ, ಅವಾಗ ಸಾಧ್ಯ ಆಗ್ತಾ ಇರಲಿಲ್ಲ. ನೆನಪಿನ ಶಕ್ತಿ ಇದೆ ಅಂಥೇಳಿ ನಮಗೆ ಮಾಡಿದ ತಪ್ಪುಗಳನ್ನು ಮತ್ತೆ ಮತ್ತೆ ಮಾಡೋಕ್ಕೆ ನಾವು ಹೋಗೋದಿಲ್ಲ. ಹಾಗಾದರೆ ಮನುಷ್ಯನ ಪ್ರಗತಿಗೆ ಸ್ಮರಣ ಶಕ್ತಿ ಏನಿದೆ, ಒಂದು ಮುಖ್ಯವಾದಂಥ ಅಂಶವಾಗಿದೆ. ಹಾಗೆ ಸಮಾಜ ಅಥವಾ ಒಂದು ದೇಶದ ಪ್ರಗತಿಗೆ ಕೂಡ ನಮ್ಗೆ ಏನು ಬೇಕು? ಸ್ಮರಣ ಶಕ್ತಿ ಬೇಕಾಗುತ್ತದೆ. ಹಾಗಾದರೆ ಯಾವುದು ಯಾವುದು ಸಮಾಜಕ್ಕೆ ಅಥವಾ ದೇಶಕ್ಕೆ ಇರಬಹುದಂಥ ಸ್ಮರಣ ಶಕ್ತಿ ಯಾವುದು ಅಂತೇಳಿ ನಾವು ತಿಳ್ಕೊಳ್ಳೋಣ. ಅದೇ ಯಾವುದು? ಇತಿಹಾಸ. ಹ್ಮ್ ಹೌದು, ಮನುಷ್ಯನಿಗೆ ಸ್ಮರಣ ಶಕ್ತಿ ಇದ್ದಂತೆ ಸಮಾಜಕ್ಕೂ ಕೂಡ ಒಂದು ಸ್ಮರಣ ಶಕ್ತಿ ಇರುತ್ತದೆ. ಅದು ರಾಜ್ಯಕ್ಕೆ, ದೇಶಕ್ಕೆ ಎಷ್ಟು ಏ ಅಷ್ಟೇ ಏಕೆ ಈ ಜಗತ್ತಿಗೆ ಕೂಡ ಏನಾಗಿದೆ, ಅದು ಸ್ಮರಣ ಶಕ್ತಿ ಮುಖ್ಯವಾಗಿ ಪರಿಣಮಿಸುತ್ತದೆ. ಇತಿಹಾಸವು ನಮ್ಮ ಪೂರ್ವಿಕರು ಕೈಗೊಂಡ ಒಳ್ಳೆಯ ಮತ್ತು ತಪ್ಪು ತೀರ್ಮಾನಗಳಿಂದ ಅನುಭವಿಸಿದ ಸುಖ ದುಃಖಗಳನ್ನು, ತೊಂದರೆಗಳನ್ನು ಕೂಡ ನಮಗೆ ಏನಾಗುತ್ತೆ, ತಿಳಿಸುತ್ತದೆ. ಇತಿಹಾಸ ಹಿಂದೆ ನಮ್ಮ ಮಾನವರು, ನಮ್ಮ ಜನಾಂಗದವರು, ನಮ್ಮ ಪೂರ್ವಜರು ಏನೇನು ಸುಖ ದುಃಖಗಳನ್ನು, ತೊಂದರೆಗಳನ್ನು, ತಾಪತ್ರೆಗಳನ್ನು ಅನುಭವಿಸಿದರೋ ಅವೆಲ್ಲದರ ಬಗ್ಗೆ ನಮಗೆ ಏನಾಗುತ್ತೆ, ಇತಿಹಾಸ ಇಂದು ತಿಳಿದುಕೊಳ್ಳೋಕ್ಕೆ ಸಹಾಯಕ ಮಾಡುತ್ತೆ. ಮುಂದಿನ ತೀರ್ಮಾನಗಳನ್ನು ಕೈಗೊಳ್ಳುವಾಗ ಕೂಡ ನಮಗೇನಾಗ ನಾವು ಹಿಂದೆ ಮಾಡಿದ ತಪ್ಪುಗಳನ್ನು ತಿಳ್ಕೊಂಡು ಮುಂದೆ ನಾವು ಯಾವ ತೀರ್ಮಾನಗಳನ್ನು ಕೈಗೊಳ್ಳಬೇಕು ಅಂತ ಈ ಇತಿಹಾಸ ನಮಗೇನಾಗುತ್ತೆ, ಎಚ್ಚರಿಕೆ ನೀಡುತ್ತದೆ. ಇತಿಹಾಸದಲ್ಲಿನ ನಮ್ಮ ಪೂರ್ವಿಕರ ತತ್ವಾದರ್ಶಗಳಾಗಿರ್ಬೋದು, ವಿಚಾರಧಾರೆಗಳಾಗಿರ್ಬೋದು, ಮುಂದಿನ ತಲೆಮಾರುಗಳಿಗೆ ಮಾದರಿ ಆಗ್ತವೆ ಮತ್ತು ದಾರಿದೀಪ ಕೂಡ ಇವು ಆಗ್ತವೆ. ಅವರ ಶೌರ್ಯ, ಪರಾಕ್ರಮ, ತ್ಯಾಗ, ಬಲಿದಾನಗಳ ನಂತರ ಏನಾಗುತ್ತೆ, ನಮ್ಮ ಇಂದಿನ ಪೀಳಿಗೆಯ ಸ್ಫೂರ್ತಿಗೆ ಅವು ಸಹಾಯಕವಾಗುತ್ತವೆ. ಅಷ್ಟೇ ಅಲ್ಲದೆ ನಮ್ಮ ಸಂಸ್ಕೃತಿ ಆಗಿರ್ಬೋದು, ನಮ್ಮ ಪರಂಪರೆಯಾಗಿರ್ಬೋದು, ಅವುಗಳನ್ನು ಪರಿಚಯಿಸುವ ಅಭಿಮಾನ ಮತ್ತು ಗೌರವವನ್ನು ಕೂಡ ನಮಗೆ ಇತಿಹಾಸ ಮೂಡಿಸುತ್ತದೆ. ಇಷ್ಟು ಅಮೂಲ್ಯವಾದಂತಹ ಇತಿಹಾಸವನ್ನು ಹೇಗೆ ರಚಿಸಬೇಕು ಎಂಬುದನ್ನು ಜಗತ್ತಿಗೆ ಮೊಟ್ಟ ಮೊದಲು ತೋರಿಸಿಕೊಟ್ಟ ವ್ಯಕ್ತಿ ಯಾರೆಂದರೆ ಅವರೇ ನಮ್ಮ ಗ್ರೀಕ್ ದೇಶದ ಹೆರೋಡಟಸ್. ಹೆರೋಡಟಸ್ನನ್ನು ನಾವೇನಂತ ಕರಿತೀವಿ? ಇತಿಹಾಸದ ಪಿತಾಮಹ ಅಂತೇಳಿ ಕರಿತೀವಿ. ಇವಾಗ ಮುಖ್ಯವಾಗಿ ಇತಿಹಾಸ ರಚನೆಯಾಗಬೇಕಾದರೆ ಆಧಾರಗಳೇನಾಗ್ತವೆ, ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಹಾಗಾದರೆ ಆಧಾರಗಳು ಹೇಗೆ ಪ್ರಮುಖ ಪಾತ್ರ ವಹಿಸಿದವೆ, ಅವು ಯಾವ್ಯಾವು, ಆಧಾರಗಳಂದ್ರೇನು ಇವಾಗ ನೋಡೋಣ. ಇತಿಹಾಸ ರಚಿಸುವವರನ್ನು ನಾವು ಏನಂತ ಕರಿತೀವಿ? ಇತಿಹಾಸಕಾರರು ಅಂತೇಳಿ ಕರಿತೀವಿ. ಇವರು ಇತಿಹಾಸವನ್ನು ನಿರ್ದಿಷ್ಟವಾಗಿ ಮತ್ತು ಖಚಿತವಾಗಿ ಹೇಳಲು ನಮ್ಗೆ ಏನು ಬೇಕು? ಸಾಕ್ಷ್ಯಾಧಾರಗಳು ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತವೆ.
ಅದರಿಂದ ಆಧಾರವಿಲ್ಲದಿದ್ದರೆ ನಮಗೇನಿಲ್ಲ, ಇತಿಹಾಸ ರಚನೆಗೆ ಸಹಾಯಕ ಇಲ್ಲ. ಅಂದರೆ ಆಧಾರವಿದ್ದರೆ ಮಾತ್ರ ನಾವು ಇತಿಹಾಸವನ್ನು ರಚಿಸಬಹುದು, ನಂಬಬಹುದು, ತಿಳ್ಕೊಬಹುದು. ಒಂದು ವೇಳೆ ಆಧಾರಗಳೇ ಇಲ್ಲ ಅಂದರೆ ನಮಗೆ ಇತಿಹಾಸ ಹೀಗೆ ನಡೀತು, ಇವ್ರಿವ್ರ ಮಧ್ಯೆ ನಡೆಯಿತು, ಇಷ್ಟಿಷ್ಟು ಪ್ರಾಣಹಾನಿಗಳಾಗಿದ್ದಾವೆ ಅಂತ ತಿಳಿದುಕೊಳ್ಳೋಕೆ ಸಾಧ್ಯ ಇಲ್ಲ. ಆಧಾರಗಳೇನಾಗ್ತವೆ ನಮಗೆ ಮುಖ್ಯವಾಗ ಮುಖ್ಯವಾದಂಥ ಒಂದು ಮಾಹಿತಿಯನ್ನು ಕೊಡುತ್ತವೆ. ಹಾಗಾದರೆ ಇತಿಹಾಸದಲ್ಲಿ ಆಧಾರಗಳು ಯಾವ್ಯಾವು ಎಂಬ ಪ್ರಶ್ನೆ ನಮ್ಮಲ್ಲಿ ಮೂಡುವುದು ಸಹಜ. ಹಾಗಾದರೆ ಆಧಾರಗಳು ಯಾವ್ಯಾವು ಅಂತೇಳಿ ನಮಗೆ ತಿಳಿದುಕೊಳ್ಳುವುದು ಇಲ್ಲಿ ಅವಶ್ಯಕವಾಗಿರುತ್ತದೆ. ಇತಿಹಾಸದ ಆಧಾರಗಳಲ್ಲಿ ಮುಖ್ಯವಾಗಿ ಅಂದರೆ ಪ್ರಮುಖವಾಗಿ ಎರಡು ಭಾಗಗಳನ್ನು ಕಂಡುಬರ್ತವೆ. ಒಂದು ಸಾಹಿತ್ಯ ಆಧಾರಗಳು, ಎರಡನೇದು ಪುರಾತತ್ವ ಆಧಾರಗಳು. ಹಾಗಾದರೆ ಸಾಹಿತ್ಯ ಆಧಾರಗಳು ಯಾವ್ಯಾವು ಅಂತಂದರೆ, ಇತಿಹಾಸದ ಹಿನ್ನೆಲೆಯಲ್ಲಿ ಸಾಹಿತ್ಯ ಅಂದರೆ ಏನಂದರೆ ಬರವಣಿಗೆ ಅಥವಾ ಬಾಯಿಂದ ಬಾಯಿಗೆ ಹರಿದು ಬಂದಿರುವಂತಹ ಸಂಗತಿಗಳಿಗೆ ಏನಂತೀವಿ ನಾವು ಸಾಹಿತ್ಯದ ಆಧಾರಗಳು ಅಂತೇಳಿ ಕರಿತೀವಿ. ಇವುಗಳಲ್ಲಿ ಮುಖ್ಯವಾಗಿ ಎರಡು ವಿಧಗಳು ಬರ್ತವೆ. ಒಂದು ಲಿಖಿತ ಸಾಹಿತ್ಯ, ಎರಡನೇದು ಮೌಖಿಕ ಸಾಹಿತ್ಯ. ಲಿಖಿತ ಸಾಹಿತ್ಯವನ್ನು ನಾವು ದೇಶೀಯ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯ ಅಂತೇಳಿ ವಿಂಗಡಣೆ ಮಾಡ್ತೀವಿ. ಮೌಖಿಕ ಸಾಹಿತ್ಯವು ಜಾನಪದ ಗೀತೆ, ಕತೆ, ಲಾವಣಿ, ಐತಿಹ್ಯ ಮೊದಲಾದವುಗಳನ್ನು ಇದು ಒಳಗೊಂಡಿರುತ್ತದೆ. ಲಿಖಿತ ಸಾಹಿತ್ಯ ರಚಿಸುವವರು ಅಕ್ಷರಸ್ಥರಾಗಿದ್ದಾರೆ. ಮೌಖಿಕ ಸಾಹಿತ್ಯ ರಚಿಸ್ ರಚಿಸುವವರು ಏನಾಗಿರ್ತಾರೆ? ಅನಕ್ಷರಸ್ಥರಾಗಿರುತ್ತಾರೆ. ಈಗ ನೆಕ್ಸ್ಟ್ ಎರಡನೇದು ಯಾವುದಂದ್ರೆ ಪುರಾತತ್ವ ಆಧಾರಗಳು. ಪುರಾತತ್ವ ಆಧಾರಗಳು ಅಂದರೆ ಏನು ಅಂತಂದರೆ, ಹಿಂದಿನ ಮಾನವರು ನಿರ್ಮಿಸಿದ ಮತ್ತು ಬಳಸಿದ ಭೌತಿಕ ವಸ್ತುಗಳ ಅವಶೇಷಗಳು. ಅಂದರೆ ಅವರು ಬಳಸಿದಂತಹ ವಸ್ತುಗಳ ಉಳಿದಂತಹ ಅಂಶಗಳಿಗೆ ಏನಂತೀವಿ? ಪುರಾತತ್ವ. ಅಂದರೆ ಅವರು ಬಳಸಿ ಹೋದಂತಹ ಅವಶೇಷಗಳು ಅಂದರೆ ಮಡಿಕೆ ಚೂರುಗಳಾಗಿರ್ಬೋದು, ಹ್ಞೂ ಸ್ಮಾರಕಗಳಾಗಿರ್ಬೋದು, ಶಾಸನಗಳಾಗಿರ್ಬೋದು, ನಾಣ್ಯಗಳಾಗಿರ್ಬೋದು, ಇವೆಲ್ಲ ಏನು ಸಿಗ್ತಾವಲ್ಲ ಅವುಗಳಿಗೆ ನಾವೇನಂತೀವಿ? ಅವಶೇಷಗಳು ಅಂತೇಳಿ ಕರಿತೀವಿ. ಉತ್ಖನನ ಅಂದ್ರೇನು ಅಂದರೆ, ಉತ್ಖನನ ಅಂದರೆ ಮಾನವನ ಪ್ರಾಚೀನ ಅವಶೇಷ ಅಥವಾ ಪಳೆಯುಳಿಕೆಗಳನ್ನು ಹೊರತೆಗೆಯಲು ನಾವು ಏನು ವೈಜ್ಞಾನಿಕ ಅಧ್ಯಯನ ನಡೆಸ್ತೀವಲ್ಲ ಅದಕ್ಕೆ ಏನಂತೀವಿ ನಾವು? ಉತ್ಖನನ ಅಂತೇಳಿ ಕರಿತೀವಿ. ಆ ಉತ್ಖನನ ಆದಾಗ ನಮ್ಗೆ ಏನು ಸಿಕ್ಕಿದೆ ಅಂದರೆ ಬ್ರಷ್ ಸಿಕ್ಕಿದೆ, ಭೂಮಿ ಅಗೆದಾಗ ಕರಣೆ ಸಿಕ್ಕಿದೆ, ಚಾಕು ಸಿಕ್ಕಿದೆ, ಹಾಗೆ ಮರದ ದಬ್ಬಾಳದಂತಹ ಮೊನಚದ ಸಾಧನಗಳನ್ನು ಕೂಡ ನಾವು ಬಳಸಿ ಏನು ಮಾಡಿದ್ದೀವಿ ಅಂದರೆ ನಿಧಾನವಾಗಿ ಮಣ್ಣಿನ ಪದರಗಳನ್ನು ಸರಿಸುತ್ತಾರೆ. ಆ ಮಣ್ಣಿನಲ್ಲಿ ಸಿಗುವ ಮಡಕೆ ಚೂರುಗಳಾಗಿರ್ಬೋದು, ನಾಣ್ಯ ಆಗಿರ್ಬೋದು, ಮಣೆ ಆಗಿರ್ಬೋದು, ಹರಳು, ಎಲುಬು ಈ ಮುಂತಾದ ಅವಶೇಷಗಳು ಹೊರತೆಗೆಯುವುದಕ್ಕೆ ಏನಾಗ್ತದೆ? ಈ ಉತ್ಖನನ ಸಹಾಯಕವಾಗಿ ಪರಿಣಮಿಸಿದೆ. ಮುಖ್ಯವಾಗಿ ಈ ಚಾರ್ಟನ್ನು ನೆನ್ ನೆನ್ಪಿಟ್ಕೋಬೇಕು.
ಇದು ಇತಿಹಾಸದ ಆಧಾರಗಳು. ಮುಖ್ಯವಾಗಿ ಏನು ಮಾಡಿದ್ದಾರೆ? ಇತಿಹಾಸ ಎರಡು ಆಧಾರಗಳಾಗಿ ಮಾಡಿದ್ದಾರೆ. ಒಂದು ಸಾಹಿತ್ಯ ಆಧಾರಗಳು, ಇನ್ನೊಂದು ಪುರಾತತ್ವ ಆಧಾರಗಳು. ಸಾಹಿತ್ಯ ಆಧಾರಗಳದಾಗ ಮತ್ತೆ ಮುಖ್ಯವಾಗಿ ಎರಡು ಭಾಗಗಳು ಬರ್ತವೆ. ಅವು ಯಾವಂದರೆ ಲಿಖಿತ ಸಾಹಿತ್ಯ, ಇನ್ನೊಂದು ಮೌಖಿಕ ಸಾಹಿತ್ಯ. ಲಿಖಿತ ಸಾಹಿತ್ಯದಲ್ಲಿ ಮತ್ತೆ ಎರಡು ವಿಗ ವಿಧಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಒಂದು ದೇಶಿ ಸಾಹಿತ್ಯ, ಇನ್ನೊಂದು ವಿದೇಶಿ ಸಾಹಿತ್ಯ. ಹಾಗೆ ಮೌಖಿಕ ಸಾಹಿತ್ಯದಲ್ಲಿ ಮತ್ತೆ ಮೂರು ಭಾಗಗಳು ಬರ್ತವೆ. ಒಂದು ಲಾವಣಿಗಳು, ಜಾನಪದ ಕಥೆಗಳು, ಐತಿಹ್ಯಗಳು. ಇವು ಮೌಖಿಕ ಸಾಹಿತ್ಯದಲ್ಲಿ ಬರ್ತವೆ. ಪುರಾತತ್ವ ಆಧಾರಗಳಲ್ಲಿ ನಾಲ್ಕು ಭಾಗಗಳಾಗಿ ಮಾಡಿದ್ದಾರೆ. ಒಂದು ಸ್ಮಾರಕಗಳು, ನಾಣ್ಯಗಳು, ಶಾಸನಗಳು ಮತ್ತು ಇವ ಇತರೆ ಅವಶೇಷಗಳು. ಇದು ಪ್ರಶ್ನೆಗಳಾಗ್ತವೆ. ಸಾಹಿತ್ಯ ಆಧಾರಗಳಲ್ಲಿ ಯಾವ್ಯಾವ ಬರ್ತವೆ, ಲಿಖಿತ ಸಾಹಿತ್ಯದಲ್ಲಿ ಯಾವ್ಯಾವು, ಮೌಖಿಕ ಸಾಹಿತ್ಯದಲ್ಲಿ ಯಾವುವು, ಪುರಾತತ್ವ ಆಧಾರಗಳಲ್ಲಿ ಬರುವಂಥ ಅಂಶಗಳು ಯಾವು, ಹಿಂಗೆಲ್ಲ ಕೇಳ್ತಾರೆ. ಅದಕ್ಕೆ ನಾವು ಈ ಚಾರ್ಟ್ ನೋಡಿ ನೆನ್ಪಿಟ್ಕೊಳ್ಬೇಕೆಲ್ಲ. ಯುರೋಪಿಯನ್ನರು ಪರಿಚಯಿಸಿದಂತಹ ಭಾರತ ಭಾರತ ನಮ್ಮ ಭಾರತವನ್ನು ಯುರೋಪಿಯನ್ನರು ಯಾವ ರೀತಿಯಾಗಿ ಪರಿಚಯ ಮಾಡಿಕೊಟ್ರು ಅಂಥೇಳಿ ಇಲ್ಲಿ ನೋಡೋಣ. ಭಾರತೀಯರಿಗೆ ಇತಿಹಾಸವು ಪುರಾಣ ಮತ್ತು ಐತಿಹ್ಯಗಳ ರೂಪದಲ್ಲಿ ಏನಿತ್ತು, ಪ್ರಾಚೀನ ಕಾಲದಿಂದಲೂ ಅವರಿಗೆ ಪರಿಚಯ ಇತ್ತು ನಮ್ಮ ಭಾರತ ದೇಶ. ಆದರೆ ಇದು ಯುರೋಪಿಯನ್ನರು ರಚಿಸುವ ಇತಿಹಾಸದ ಮಾದರಿಗಿಂತ ಏನಾಗಿತ್ತು, ಭಿನ್ನವಾಗಿತ್ತು. ಹದಿನಾರನೇ ಶತಮಾನದ ನಂತರ ಭಾರತಕ್ಕೆ ಬಂದಂತಹ, ಹದಿನಾರನೇ ಶತಮಾನ ಆದ ನಂತರ ನಮ್ಮ ಭಾರತಕ್ಕೆ ಬಂದಂತಹ ಯುರೋಪಿಯನ್ನರಲ್ಲಿ ಕೆಲವು ಜೇಸಟ್ ಪಾದ್ರಿಗಳು ಕೂಡ ಇದ್ದರು. ಇವರು ಭಾರತೀಯರ ಜೀವನ ಕ್ರಮವನ್ನು ಅರ್ಥ ಮಾಡಿಕೊಳ್ಳಲು ಏನು ಮಾಡಿದರು, ಒಂದು ವ್ಯವಸ್ಥಿತ ಅಧ್ಯಯನವನ್ನು ಕೈಗೊಂಡರು. ಅವರಲ್ಲಿ ಆಗ್ರಾದಲ್ಲಿ ನಿದ್ರ ನೆಲೆಸಿದಂಥ ಒಬ್ಬ ಯುರೋಪಿಯನ್ನರು ಯಾರಂದರೆ ಹೆನ್ರಿಚ್ ರೋತ್. ಇವನು ಮುನ್ನೂರ ಐವತ್ತು ವರ್ಷಗಳ ಹಿಂದೆ ಸಂಸ್ಕೃತ ವ್ಯಾಕರಣವನ್ನು ಏನು ಮಾಡಿದನು, ಮೊದಲ ಬಾರಿಗೆ ಕಲಿತು ಅದನ್ನು ಲ್ಯಾಟಿನ್ ಭಾಷೆಯಲ್ಲಿ ಬರೆದನು. ಒಂದು ಶತಮಾನ ಕಳೆದ ನಂತರ ಫಾದರ್ ಕಾರ್ಡಕ್ಸ್ ಎಂಬಾತನು ಏನು ಮಾಡಿದನು, ಸಂಸ್ಕೃತ ಮತ್ತು ಯುರೋಪಿನ ಭಾಷೆಗಳ ನಡುವೆ ಸಂಬಂಧ ಇದೆ ಅಂತೇಳಿ ಮೊಟ್ಟ ಮೊದಲ ಬಾರಿಗೆ ಏನು ಮಾಡಿದನು ಇವನು, ಗುರುತಿಸಿದನು. ಇದೇ ಹೊತ್ತಿಗೆ ಬ್ರಿಟಿಷರು ಬಂಗಾಳದ ದಿವಾನಿ ಹಕ್ಕು ಅಂದರೆ ಕಂದಾಯ ಸಂಗ್ರಹದ ಅಧಿಕಾರವನ್ನು ಬ್ರಿಟಿಷರಿಗೆ ಸಿಕ್ಕಿತ್ತು. ಅದರಿಂದ ಬ್ರಿಟಿಷ್ ಅಧಿಕಾರಿಗಳು ಭಾರತೀಯರಿಗೆ ವ್ಯವಹರಿಸುವ ಸಲುವಾಗಿ ಏನು ಮಾಡಿದ್ರು, ಭಾರತೀಯರ ಇತಿಹಾಸ, ಸಂಪ್ರದಾಯ, ಆಚಾರ ವಿಚಾರ, ನಂಬಿಕೆ ಮತ್ತು ಕಾನೂನುಗಳನ್ನು ಅರ್ಥ ಮಾಡಿಕೊಳ್ಳಲು ಮುಂದಾದರು. ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಕೆ ಇವ್ರು ಏನು ಮಾಡಿದ್ರು, ಆಸಕ್ತಿಯನ್ನು ತೋರಿಸಿದರು ಇವರು ಯುರೋಪಿಯನ್ನರು. ಹಲವು ಆಡಳಿತಗಾರರು ಭಾರತೀಯರ ಸಾಹಿತ್ಯ ಮತ್ತು ಸಂಸ್ಕೃತಿಯ ಕಡೆಗೆ ಏನಾದರೂ ಆಕರ್ಷಿತರಾದರು. ಇದರ ಪರಿಣಾಮವಾಗಿ ಏನಾಯ್ತಂದರೆ ಮನುಸ್ಮೃತಿ, ಭಗವದ್ಗೀತೆ ಮೊದಲಾದ ಅಭಿಜಾತ ಸಾಹಿತ್ಯ ಕೃತಿಗಳೇನು ಮಾಡಿದ್ವು, ಇಂಗ್ಲೀಷಿಗೆ ಅನುವಾದಗೊಂಡವು.
ಇವರು ವಿಲಿಯಂ ಜೋನ್ಸ್, ಇವರು ಮ್ಯಾಕ್ಸ್ ಮುಲ್ಲರ್. ಇವರೆಲ್ಲ ಕೃತಿಗಳು ಬರ್ತವೆ. ಇವ್ರು ಏನೇನು ಮಾಡಿದರು ಭಾರತದಲ್ಲಿ ಅಂತ ನೋಡ್ರಿ. ಭಾರತೀಯ ಶಾಸ್ತ್ರ ಶಾಸ್ತ್ರದ ಅಂದರೆ ಇಂಗ್ಲೀಷಲ್ಲಿ ಇಂಡಾಲಜಿ ಅಂತ ಕರೀತಾರೆ. ಈ ಅಧ್ಯಯನಕ್ಕೆ ಅತ್ಯಂತ ಮಹತ್ವದ ಹೆಜ್ಜೆ ಇಟ್ಟ ಇಂಗ್ಲೀಷ್ ಅಧಿಕಾರಿ ಯಾರಂದರೆ ಸರ್ ವಿಲಿಯಂ ಜೋನ್ಸ್. ಇವರು ಬಂಗಾಳ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿ ಏನು ಮಾಡ್ತಾರೆ, ಇವರು ಕಾರ್ಯವನ್ನು ನಿರ್ಸ್ ನಿರ್ವಹಿಸುತ್ತಾರೆ. ಇವರು ಸಾಮಾನ್ಯ ಶಕ ಹದಿನೇಳುನೂರ ಎಂಬತ್ನಾಲ್ಕರಲ್ಲಿ ಏನು ಮಾಡಿದ್ರು, the Asiatic society ಎಂಬ ಒಂದು ಸಂಸ್ಥೆಯನ್ನು ಕೂಡ ಕಲ್ಕತ್ತಾದಲ್ಲಿ ಸ್ಥಾಪನೆ ಮಾಡ್ತಾರೆ. ಬಹುಭಾಷಾ ಪಂಡಿತರಾಗಿದ್ದ ವಿಲಿಯಂ ಜೋನ್ಸ್ ಅವರು ಗೀತಾ ಗೋವಿಂದ, ಮಾನವ ಧರ್ಮಶಾಸ್ತ್ರ ಇವೆಲ್ಲ ಕೃತಿಗಳನ್ನು ಬರೆದರು. ಹಾಗೆ ಕಾಳಿದಾಸ ಏನು ಮಾಡಿದ್ರು, ಶಕುಂತಲ ಕೃತಿಯನ್ನು ಸಂಸ್ಕೃತ ಭಾಷೆಗೆ ಅನುವಾದ ಮಾಡಿದರು. ಏನು ಮಾಡಿದರು ಇವರು ವಿಲಿಯಂ ಜೋನ್ಸು? ಕಾಳಿದಾಸನ ಶಕುಂತಲ ಕೃತಿಯನ್ನು ಇಂಗ್ಲಿ ಭಾ ಇಂಗ್ಲೀಷ್ ಭಾಷೆಗೆ ಅನುವಾದ ಮಾಡಿದರು. ಇನ್ನೊಬ್ಬರು ಪಾಶ್ಚಾತ್ಯ ಅಂದರೆ ಪೌರತ್ಯವಾದಿ ಯಾರಂತಂದರೆ ಅವರೇ ನಮ್ಮ ಮ್ಯಾಕ್ಸ್ ಮುಲ್ಲರ್. ಇವರು ಜರ್ಮನ್ ದೇಶದವರು. ಇವರು ಸೇಕ್ರೆಡ್ ಆಫ್ the East ಎಂಬ ಹೆಸರಿನ ಐವತ್ತು ಸಂಪುಟಗಳ ಕೃತಿಯನ್ನು ಏನು ಮಾಡಿದ್ರು, ಇಂಗ್ಲೀಷ್ ಭಾಷೆಗೆ ಭಾಷಾಂತರ ಮಾಡಿದರು. ಉಪಯುಕ್ತವಾದಿಗಳಾದ ಗುಂಪಿಗೆ ಇವರು ಜೇಮ್ಸ್ ಮಿಲ್ ಕೂಡ ಇರ್ತಾರೆ. ಇಲ್ಲಿ ಜೇಮ್ಸ್ ಮಿಲ್ ಕೂಡ ಕಂಡು ಬರ್ತಾರೆ. ಇವರು ಸ್ಕಾಟ್ಲೆಂಡಿನವರು. ಹಿಸ್ಟ್ರಿ ಆಫ್ ಇಂಡಿಯಾ ಎಂಬ ಒಂದು ಕೃತಿಯನ್ನು ಕೂಡ ಜೇಮ್ಸ್ ಮಿಲ್ ಅವರು ರಚಿಸ್ತಾರೆ. ಆದರೆ ಮ್ಯಾಕ್ಸ್ ಮುಲ್ಲರ್ ಆಗಲಿ ಜೇಮ್ಸ್ ಮಿಲ್ ಆಗಲಿ ಎಂದೂ ಕೂಡ ಅವ್ರು ಏನು ಮಾಡಲಿಲ್ಲ, ಭಾರತಕ್ಕೆ ಬಂದು ಬಂದವರಲ್ಲ. ಅಂದರೆ ಅವ್ರ ದೇಶದಲ್ಲಿ ಉಳ್ಕೊಂಡೆ ಏನು ಮಾಡಿದ್ರು, ಇವೆಲ್ಲ ಕೃತಿಗಳ ಬಗ್ಗೆ ಅಧ್ಯಯನ ಮಾಡಿದ್ರು ಇವರು. ಅಬೆ ಡುಬೈಸ್ ಎಂಬ ಫ್ರೆಂಚ್ ಮಿಷನರಿ ಇವರು. ಇವರು ಫ್ರೆಂಚ್ ತತ್ ತತ್ವಜ್ಞಾನಿ. ಇವರು ಶ್ರೀರಂಗಪಟ್ಟಣದ ಬಳಿಯ ಗಾಂಜಾಗೆ ಬಂದು ನೆಲೆಸಿದರು. ಸ್ಥಳೀಯ ಸಂಸ್ಕೃತಿಯನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸನ್ಯಾಸಿಯಂತೆ ಬದುಕಿದ ಕಾರಣಕ್ಕಾಗಿ ಜನರು ಇವ್ರಿಗೆ ಏನಂತ ಕರೆದ್ರು ಅಂದರೆ ದೊಡ್ಡ ಸ್ವಾಮಿಗಳು, ದೊಡ್ಡ ಸ್ವಾಮಿಗಳು ಅಂಥೇಳಿ ಕರೀತಾರೆ. ಇವರು Hindu manners custom and ceremonies ಎಂಬ ಕೃತಿಯನ್ನು ಕೂಡ ರಚನೆ ಮಾಡಿದರು. ಇದರಲ್ಲಿ ಭಾರತೀಯರ ಆಚಾರ ವಿಚಾರ, ಹಬ್ಬ ಹರಿದಿನ, ವರ್ಣಾಶ್ರಮ ವ್ಯವಸ್ಥೆ ಈ ಮುಂತಾದ ಅಂಶಗಳನ್ನು ಕೂಡ ಏನು ಮಾಡಿದ್ರು, ಈ ಕೃತಿಯಲ್ಲಿ ಮೆನ್ಷನ್ ಮಾಡಿದ್ರು ಅವರು. ಹ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಇಲ್ಲಿಯೇ ನೆಲೆಸಿದಂತಹ ಅಬೆ ಡುಬೈಸ್ ಏನು ಮಾಡಿದರು, ಆ ನಂತರ ಫ್ರಾನ್ಸಿಗೆ ಹಿಂತಿರುಗಿದರು. ಇವರಲ್ಲದೆ ಎಲ್ಫಿನ್ಸ್ಟನ್, ಕೋಲ್ಬ್ರೂಕ್, ಕೆನ್ನಿಂಗ್ಹಮ್ ಕನ್ನಿಂಗ್ಹಾಮ್, ಇಲಿಯಟ್ ಮತ್ತು ಡ್ಯಾಸಸ್ ಮುಂತಾದವರು ಏನು ಮಾಡಿದ್ರು, ಭಾರತದ ಚರಿತ್ರೆಯನ್ನು ವಿವಿಧ ಘಟ್ಟಗಳಲ್ಲಿ ಪರಿಚಯ ಮಾಡಿಕೊಟ್ರು.
ವಿವಿಧ ಘಟ್ಟಗಳಲ್ಲಿ ಪರಿಚಯಿಸಿದರು. ಫ್ರಾನ್ಸಿನ Buchanan, Colonel Wilkes, Mackenzie, B L Rice, Fleet ಮುಂತಾದ ಯುರೋಪಿಯನ್ನರು ಏನು ಮಾಡಿದ್ರು? ಕರ್ನಾಟಕದ ಪರಿಚಯ ರಚನೆಗೆ ಅಮೂಲ್ಯವಾದ ಆಧಾರಗಳು ಆಧಾರಗಳಾದಂತಹ ಶಾಸನಗಳು, ಕೈಫಿಯತ್ತುಗಳು, ಹಸ್ತಪ್ರತಿಗಳು, ಬಕೈರುಗಳು ಮುಂತಾದವುಗಳನ್ನು ಏನು ಮಾಡಿದ್ರು? ಸಂಗ್ರಹಣೆ ಮಾಡಿಕೊಂಡ್ರು. ಮತ್ತು ಸಮಕಾಲೀನ ಸಂಗತಿಗಳನ್ನು ದಾಖಲಿಸುವಲ್ಲಿ ಕೂಡ ಇವರು ಯಶಸ್ವಿಯನ್ನು ಗಳಿಸುತ್ತಾರೆ. ಯುರೋಪಿಯನ್ನರು ಕಲಿಸುವಲ್ಲಿ ಸಫಲ ಆದರು. ಆ ಮೂಲಕ ಭಾರತೀಯರ ಆಲೋಚನಾ ಕ್ರಮಗಳನ್ನೇ ಏನು ಮಾಡಿದ್ರು ಇವರು? ಬದಲಾವಣೆ ಮಾಡಿದರು. ಕೇಳ್ಬೋದು, ಇದು ಸಾಮಾನ್ಯ ಶಕ ಅಂದರೆ ಏನಂದರೆ, ಸಾಮಾನ್ಯ ಶಕ ಅಂದರೆ ಸ ಶ ಅಂದರೆ ಸಾಮಾನ್ಯ ಶಕ ಅಂದರೆ ಸಾಮಾನ್ಯ ಶಕ ಪೂರ್ವ ಅಂಥೇಳಿ ಕರೀತಾರೆ. ಅಂದರೆ ಕ್ರಿಸ್ತ ಶಕವನ್ನು ಸಾಮಾನ್ಯ ಶಕ ಅಂತ ಕರೀತಾರೆ, ಕ್ರಿಸ್ತ ಪೂರ್ವವನ್ನು ಸಾಮಾನ್ಯ ಶಕ ಪೂರ್ವ ಅಂತೇಳಿ ಕರೀತಾರೆ. ಜೆಸ್ಯೂಟ್ ಅಂದರೆ ಇಗ್ನಿಯಸ್ ಲಯೋಲಾ ಎಂಬಾತನು ಸಾಮಾನ್ಯ ಶಕ ಸಾಮಾನ್ಯ ಶಕದಲ್ಲಿ ಹದಿ ಹದಿನೈದು ನೂರ ಮೂವತ್ತ್ನಾಲ್ಕರಲ್ಲಿ ಪ್ಯಾರಿಸ್ನಲ್ಲಿ ಜೀಸಸ್ ಸಂಘವನ್ನು ಕಟ್ಟಿದರು. ಇದು ಪುರುಷ ಕ್ಯಾಥೋಲಿಕ್ ಪಂಥೀಯ ಧರ್ಮಾಸಕ್ತರ ಒಂದು ಸಭೆಯಾಗಿ ಪರಿಣಮಿಸಿತು. ಈ ಜೀಸಸ್ ಸಂಘದ ಸದಸ್ಯರಿಗೆ ನಾವೇನಂತ ಕರಿತೀವಿ? ಕೇಳ್ಬೋದು, ಜೀಸಸ್ ಸಂಘದ ಸದಸ್ಯರಿಗೆ ಏನಂತ ಕರೀತಾರೆ ಅಂದರೆ ಜೆಸೆಟ್ಗಳಂತೇಳಿ ಕರೀತಾರೆ. ಮಿಷನರಿ ಅಂದರೆ ವಿದೇಶಗಳಲ್ಲಿ ಕ್ರೈಸ್ತ ಧರ್ಮದ ಪ್ರಚಾರಕ್ಕಾಗಿ ಕಳುಹಿಸಲ್ಪಟ್ಟ ಧರ್ಮ ಪ್ರಚಾರಕರಿಗೆ ಏನಂತಾರೆ? ಮಿಷನರಿಗಳು ಅಂತೇಳಿ ಕರೀತಾರೆ. ಭಾರತೀಯ ಶಾಸ್ತ್ರ ಅಂದರೆ ಇಂಡಾಲಜಿ, ಭಾರತ ಇತಿಹಾಸ ಮತ್ತು ಸಂಸ್ಕೃತಿಯ ಕುರಿತು ಅಧ್ಯಯನ ನಡೆಸುವಂತಹ ಶಾಸ್ತ್ರಕ್ಕೆ ಏನಂತ ಕರೀತಾರೆ? ಇಂಡಾಲಜಿ ಅಂತೇಳಿ ಕರೀತಾರೆ. ಪೌರತ್ಯ ಪೂರ್ವ ದೇಶಗಳ ಇತಿಹಾಸ, ಸಂಸ್ಕೃತಿ, ಅಧ್ಯಾತ್ಮ ಮುಂತಾದ ಅಂಶಗಳ ಬಗೆಗೆ ಏನಂತ ಈ ಒಲವುಳ್ಳ ಯುರೋಪಿಯನ್ನರು ಈ ವಿಷಯದಲ್ಲಿ ಬರ್ತಾರೆ. ಇಲ್ಲಿಗೆ ಈ ಆರನೇ ತರಗತಿಯಲ್ಲಿ ಆಧಾರಗಳು ಎಂಬ ಪಾಠ ಮುಕ್ತಾಯವಾಗುತ್ತೆ. ಇಲ್ಲಿ ಪ್ರಶ್ನೋತ್ತರಗಳು ನೋಡ್ರಿ. ಇತಿಹಾಸದ ಪಿತಾಮಹ ಯಾರಂದರೆ ಹೆರೋಡಟಸ್. ಎಸ್ ಎಸ್ ಏಸಿಯಾಟಿಕ್ ಸೊಸೈಟಿ ಸ್ಥಾಪನೆ ಮಾಡಿದವರು ವಿಲಿಯಂ ಜೋನ್ಸ್. ಇತಿಹಾಸ ಅಂದ್ರೆ ಏನಂದರೆ ಹಿಂದೆ ನಡೆದಂತಹ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುವುದಕ್ಕೆ ಏನಂತ ಕರಿತೀವಿ ನಾವು? ಇತಿಹಾಸ ಅಂತೇಳಿ ಕರಿತೀವಿ. ಆಧಾರವಿಲ್ಲದೆ ಇತಿಹಾಸ ಸಾಧ್ಯವಿಲ್ಲ ಅಂತೇಳಿ ಹೇಗೆ ಹೇಳ್ಬೋದು? ಇತಿಹಾಸ ರಚಿಸಿರುವನ್ನು ನಾವೇನಂತ ಕರಿತೀವಿ? ಇತಿಹಾಸಕಾರರು ಅಂತೇಳಿ ಕರಿತೀವಿ. ಇವರು ಇತಿಹಾಸವನ್ನು ನಿರ್ದಿಷ್ಟವಾಗಿ ಮತ್ತು ಖಚಿತವಾಗಿ ಹೇಳ್ಬೇಕಾದ್ರೆ ಅಲ್ಲಿ ಏನು ಬೇಕು? ಆಧಾರಗಳು ಮುಖ್ಯವಾಗಿ ಬೇಕು. ಅದಕ್ಕೋಸ್ಕರ ನಾವೇನಂತೀವಿ? ಆಧಾರ ಇಲ್ಲ ಅಂದರೆ ಇತಿಹಾಸ ರಚನೆ ಅಸಾಧ್ಯ ಅದು ಅಂಥೇಳಿ ಹೇಳ್ತೀವಿ. ಇತಿಹಾಸದ ಆಧಾರಗಳನ್ನು ಪಟ್ಟಿ ಮಾಡ್ಬೇಕು. ಏನಂತ ಹೇಳಿದ್ದೀನಿ? ಇತಿಹಾಸದ ಆಧಾರಗಳು ಇತಿಹಾಸದ ಆಧಾರಗಳು ಮುಖ್ಯವಾಗಿ ಎರಡು ಭಾಗಗಳಾಗಿ ಮಾಡ್ತೀವಿ. ಒಂದು ಸಾಹಿತ್ಯ ಆಧಾರಗಳು, ಇನ್ನೊಂದು ಪುರಾತತ್ವ ಆಧಾರಗಳು. ಸಾಹಿತ್ಯ ಆಧಾರಗಳಲ್ಲಿ ಮತ್ತೆ ಎರಡು ಭಾಗಗಳಾಗಿ ಮಾಡ್ತೀವಿ. ಒಂದು ಲಿಖಿತ ಸಾಹಿತ್ಯ, ಇನ್ನೊಂದು ಮೌಖಿಕ ಸಾಹಿತ್ಯ. ಮತ್ತು ಲಿಖಿತ ಸಾಹಿತ್ಯದಾಗ ಮತ್ತೆರಡು ಭಾಗಗಳಾಗಿ ಮಾಡ್ತೀವಿ. ಒಂದು ದೇಶಿ ಸಾಹಿತ್ಯ, ಇನ್ನೊಂದು ವಿದೇಶಿ ಸಾಹಿತ್ಯ. ಮೌಖಿಕ ಸಾಹಿತ್ಯದಲ್ಲಿ ಮತ್ತೆ ಮೂರು ಭಾಗಗಳು ಬರ್ತವೆ: ಲಾವಣಿಗಳು, ಜಾನಪದಗಳು, ಐತಿಹ್ಯಗಳು.
ಹಾಗೆ ಪುರಾತತ್ವ ಆಧಾರಗಳಲ್ಲಿ ಸ್ಮಾರಕಗಳು, ನಾಣ್ಯಗಳು, ಶಾಸನಗಳು, ಇತರ ಅವಶೇಷಗಳು ಇವೆಲ್ಲ ಬರ್ತವೆ. ಭಾರತೀಯ ಶಾಸ್ತ್ರಜ್ಞರನ್ನು ಕುರಿತು ಅಧ್ಯಯನ ನಡೆಸಿದ ಇತಿಹಾಸಕಾರರು ಯಾರಂದರೆ ವಿಲಿಯಂ ಜೋನ್ಸ್ ಆಗಿರ್ಬೋದು, ಮ್ಯಾಕ್ಸ್ ಮುಲ್ಲರ್ ಆಗಿರ್ಬೋದು, ಅಬೆ ಡೊಬೈಸ್ ಆಗಿರ್ಬೋದು, ಜೇಮ್ಸ್ ಮಿಲ್ ಆಗಿರ್ಬೋದು, ಇವರೆಲ್ಲ ಕಂಡು ಬರ್ತಾರೆ. ಇಲ್ಲಿ ಕಾಳಿದಾಸ ಬರೆದಿಂದು Shakuntala, Max Muller Secret of the East, James Mill History of India, William Jones the Asiatic ಸೊಸೈಟಿಯನ್ನು ಸ್ಥಾಪನೆ ಮಾಡ್ತಾರೆ. ಇದು ಎಂಟನೇ ತರಗತಿಯಲ್ಲಿ ಬರುವಂತಹ ಆಧಾರಗಳ ಟಾಪಿಕ್. ಇಲ್ಲಿ ಆಧಾರ ಅಂದರೆ ಏನು ಕೊಟ್ಟಿದ್ದಾರೆ ಅಂದರೆ, ಆಧಾರ ಎಂದರೇನು? ಆಧಾರ ಎಂದರೆ ಚರಿತ್ರೆಯ ರಚನೆಗೆ ಬೇಕಾದಂತಹ ಮೂಲ ಸಾಮಗ್ರಿಗಳಿಗೆ ಏನಂತ ಕರೀತಾರೆ? ಆಧಾರಗಳು ಅಂತೇಳಿ ಕರಿತೇವೆ. ಈ ಕಾಲಮಾನದ ವಿವರಗಳನ್ನು ನೀಡುತ್ತವೆ. ಗತಿಸಿ ಹೋದ ಘಟನೆಗಳ ಬಗ್ಗೆ ತಿಳಿಯಲು ನಮಗೇನು ಬೇಕು? ಮುಖ್ಯವಾಗಿ ಆಧಾರಗಳು ಬೇಕು. ಇತಿಹಾಸವನ್ನು ಒಂದು ದೇಹಕ್ಕೆ ಹೋಲಿಸಬಹುದು. ದೇಹಕ್ಕೆ ಅಸ್ಥಿಪಂಜರ ಹೇಗೆ ಮುಖ್ಯವೋ ಹಾಗೆ ಇತಿಹಾಸಕ್ಕೆ ಆಧಾರಗಳು ಮುಖ್ಯ ಅಂತೇಳಿ ಹೇಳ್ಬೋದು. ಆದರೆ ಆಧಾರಗಳಿಲ್ಲದೆ ಇತಿಹಾಸ ರಚನೆಯು ಸಾಧ್ಯ ಇಲ್ಲ ಅಂತೇಳಿ ನಮಗೆ ಇಲ್ಲಿ ಗೊತ್ತಾಗ್ತೈತಿ. ಯಾವ ರೀತಿಯ ಆಧಾರವನ್ನು ಬಳಸಿಕೊಂಡು ಈ ರೀತಿಯ ನೋಟವು ಇತಿಹಾಸಕ್ಕೆ ದೊರೆಯುತ್ತದೆ. ಹೀಗಾಗಿಯೇ ಸಾರ್ವತ್ರಿಕ ಇತಿಹಾಸವೆನ್ನುವುದು ಯಾವುದೂ ಇಲ್ಲ. ಇತಿಹಾಸದಲ್ಲಿ ವಿವರಿಸಲ್ಪಡುವ ಎಲ್ಲ ಸಂಗತಿ ಮತ್ತು ಘಟನೆಗಳಿಗೆ ನಿರ್ದಿಷ್ಟವಾಗಿ ಏನು ಬೇಕು? ಆಧಾರಗಳು ಬೇಕು. ಆಧಾರಗಳಿಲ್ಲದೆ ನಮಗೇನಾಗಲ್ಲ, ಇತಿಹಾಸ ರಚನೆ ಸಾಧ್ಯ ಇಲ್ಲ. ಇಲ್ಲೂ ಕೂಡ ಇತಿಹಾಸವನ್ನು ಇತಿಹಾಸದಲ್ಲಿ ಆಧಾರಗಳು ಮುಖ್ಯವಾಗಿ ಎರಡು ಭಾಗಗಳಾಗಿ ಮಾಡಿದರೆ, ಸಾಹಿತ್ಯ ಆಧಾರಗಳು, ಪ್ರಾಕ್ತನ ಆಧಾರಗಳು. ಅಲ್ಲಿ ಪುರಾತತ್ವ ಆಧಾರಗಳು ಅಂತ ಹೇಳಿದ್ರೆ ಇಲ್ಲಿ ಪ್ರಾಕ್ತನ ಆಧಾರಗಳು ಅಂತೇಳಿ ಯಾವುದು ಯಾರ್ದು ಇದೆಲ್ಲ ಸೇಮೆ. ಸಾಹಿತ್ಯ ಆಧಾರದಲ್ಲಿ ಮುಖ್ಯವಾಗಿ ಮತ್ತೆ ಎರಡು ಭಾಗಗಳಾಗಿ ಮಾಡಿದರೆ, ಒಂದು ದೇಶೀಯ ಸಾಹಿತ್ಯ, ಇನ್ನೊಂದು ವಿದೇಶಿ ಸಾಹಿತ್ಯ. ಪ್ರಾಕ್ತನ ಅಥವಾ ಪುರಾತತ್ವ ಆಧಾರಗಳಲ್ಲಿ ಮುಖ್ಯವಾಗಿ ಮೂರು ಭಾಗಗಳು ಬರ್ತವೆ: ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು. ಆ ಚಾಪ್ಟರ್ನ ಆರನೇ ತರಗತಿಯಲ್ಲಿ ಕೊಟ್ಟಂಥ ಚಾಪ್ಟರ್ಗಳು ಸ್ಪಷ್ಟವಾಗಿ ನಮಗೆ ಗೊತ್ತಿರಬೇಕು. ಭಾರತೀಯರಿಂದಲೇ ರಚನೆಯಾಗಿರುವ ಸಾಹಿತ್ಯವನ್ನು ಏನಂತ ಕರಿತೀವಿ ನಾವು? ದೇಶಿ ಸಾಹಿತ್ಯ ಅಂತೇಳಿ ಕರಿತೀವಿ. ಇಲ್ಲಿ ಯಾವ್ಯಾವ ದೇಶೀಯ ಅರಸರು ಯಾರಂದರೆ ವಿಶಾಖದತ್ತನ ಮುದ್ರಾ ರಾಕ್ಷಸ ಆಗಿರ್ಬೋದು, ಕಲ್ಯಾಣನ ರಾಜ ತರಂಗಿಣಿ ಆಗಿರ್ಬೋದು, ಅಶ್ವಘೋಷನ ಬುದ್ಧ ಚರಿತ್ರೆ ಆಗಿರ್ಬೋದು, ಕೌಟಿಲ್ಯನ ಅರ್ಥಶಾಸ್ತ್ರ ಆಗಿರ್ಬೋದು, ಬೌದ್ಧ ಸಾಹಿತ್ಯ ಕೃತಿಗಳಾದಂಥ ತ್ರಿಪಿಟಕಗಳು, ಅಮೋಘ ವರ್ಷನ ಆಸ್ಥಾನದಲ್ಲಿದ್ದಂತಹ ಶ್ರೀ ವಿಜಯನ ಕವಿರಾಜ ಮಾರ್ಗ ಆಗಿರ್ಬೋದು, ಇವೆಲ್ಲ ದೇಶೀಯ ಸಾಹಿತ್ಯಗಳಿಗೆ ಉದಾಹರಣೆಗಳು. ಹಾಗೆ ವಿದೇಶಿ ಬರಹಗಾರರು, ಪ್ರವಾಸಿಗರು, ವಿದ್ವಾಂಸರು ರಚಿಸುವಂಥ ಗ್ರಂಥಗಳಿಗೆ ಏನಂತ ಕರಿತೀವಿ? ವಿದೇಶಿ ಸಾಹಿತ್ಯ ಅಂತೇಳಿ ಕರಿತೀವಿ. ಇಲ್ಲಿ ವಿದೇಶಿ ಸಾಹಿತ್ಯದ ಅರಸರು ಯಾರಂದರೆ ಮೆಗಸ್ತನಿಸ್ನ ಇಂಡಿಕಾ ಆಗಿರ್ಬೋದು, ಹುಯೆನ್ಸ್ತ್ಯಾಂಗನ ಸಿಯುಕಿ ಆಗಿರ್ಬೋದು, ಪಾಹಿಯನ್ನ ಪೋಕೋಕಿ ಆಗಿರ್ಬೋದು, ಸಿಲೋಲಿನ್ ಸಿಲೋನಿನ ದೀಪವಂಶ ಮತ್ತು ಮಹಾವಂಶ ಕೃತಿಗಳಾಗಿರ್ಬೋದು, ವಿಜಯನಗರ ಸಾಮ್ರಾಜ್ಯಕ್ಕೆ ಬಂದಂತಹ ಫರ್ನಿಯೋ ನ್ಯೂನಿಸ್ ಅವರ ಅವರು ಅವರಾಗಿರ್ಬೋದು, ಬಾರ್ಬೋಸ್ ಆಗಿರ್ಬೋದು, ನಿಕೊಲೋ ಕುಂಟಿ ಆಗಿರ್ಬೋದು, ಇವರೆಲ್ಲ ವಿದೇಶಿಯರು. ಇವರೆಲ್ಲ ಕೃತಿಗಳು ಈ ವಿದೇಶಿ ಸಾಹಿತ್ಯದಲ್ಲಿ ಬರ್ತವೆ. ಪ್ರಾಕ್ತನ ಆಧಾರ ಎಂದರೇನು ಅಂದರೆ, ಪುರಾತತ್ವ ಆಧಾರ ಅಂದರೆ ಏನಂದರೆ, ಸಂಶೋಧನೆ ಮತ್ತು ಉತ್ಖನನಗಳಿಂದ ದೊರೆತಿರುವಂತಹ ಶಾಸನಗಳಾಗಿರ್ಬೋದು, ನಾಣ್ಯಗಳಾಗಿರ್ಬೋದು, ಸ್ಮಾರಕಗಳಾಗಿರ್ಬೋದು, ಮಡಿಕೆ, ಕುಡಿಕೆ ಹಾಗೂ ಇನ್ನಿತರ ಪಳೆಯುಳಿಕೆಗಳಿಗೆ ಏನಂತೀವಿ ನಾವು? ಪ್ರಾಕ್ತನ ಆಧಾರಗಳು ಅಂತೇಳಿ ಕರಿತೀವಿ. ಹಾಗಾದರೆ ಶಾಸನಗಳ ಅಧ್ಯಯನ ನಾವು ಯಾಕೆ ಮಾಡಬೇಕು ಅಂತೇಳಿ ನೋಡೋಣ. ಶಾಸನಗಳು ಆಯಾ ಕಾಲಮಾನದ ಜೀವಂತ ಮಾಹಿತಿಗಳು. ಏನಂತ ಕ್ವಶನ್ ಆಗ್ಬೋದು ಇಲ್ಲಿ. ಜೀವಂತ ಮಾಹಿತಿಗಳು ದೊರೆ ಒದಗಿಸುವಂಥ ಅಂಶಗಳು ಯಾವಂದರೆ ಇಲ್ಲಿ ಶಾಸನಗಳು. ಇವು ಅಂದಿನ ಧರ್ಮ, ಸಂಸ್ಕೃತಿ ಮತ್ತು ಆರ್ಥಿಕತೆ, ಆಡಳಿತ ಇನ್ನಿತರ ಅಂಶಗಳ ಕುರಿತು ಮುಖ್ಯವಾದ ಮಾಹಿತಿಯನ್ನು ಇವು ಒದಗಿಸುತ್ತವೆ. ನಮ್ಮ ದೇಶದಲ್ಲಿ ನಮಗೆ ದೊರೆತಿರುವ ಅತ್ಯಂತ ಪ್ರಾಚೀನ ಶಾಸನವು ಮೌರ್ಯ ಸಾಮ್ರಾಜ್ಯ ಚಕ್ರವರ್ತಿ ಅಶೋಕನು ಹೊರಡಿಸಿದಂಥ ಶಾಸನವಾಗಿದೆ. ಇವನು ಕಲ್ಲು ಹಾಸಿನ ಮೇಲೆ ಹಾಗೂ ಕಲ್ಲಿನ ಕಂಬಗಳ ಮೇಲೆ ಏನು ಮಾಡಿದ್ದಾನೆ? ಶಾಸನಗಳನ್ನು ಕೆತ್ತಿಸಿದ್ದಾನೆ. ಇವನ ಶಾಸನಗಳ ಆಧಾರ ಭಾರತದ ಕೆಲವೆಡೆ ದೊರೆತಿವೆ. ಇವು ಬಹುತೇಕವಾಗಿ ಬ್ರಾಹ್ಮಿ ಲಿಪಿಯಲ್ಲಾಗಿರ್ಬೋದು, ಪ್ರಾಕೃತ ಭಾಷೆಗಳಲ್ಲಿ ಆಗಿರಬಹುದು. ಗ್ರೀಕ್, ಅರೇಬಿಕ್ ಮತ್ತು ಖರೋಷ್ಠಿ ಲಿಪಿಯಲ್ಲಿಯೂ ಕೂಡ ಇವನ ಶಾಸನಗಳು ಏನು ಮಾಡ್ತೀವಿ ನಾವು ಕಂಡುಕೊಳ್ಳುತ್ತೀವಿ. ಅಶೋಕನ ಶಾಸನಗಳು ಕರ್ನಾಟಕದ ಮಸ್ಕಿ ಮತ್ತು ಬ್ರಹ್ಮಗಿರಿಯಲ್ಲಿ ಕಂಡುಬಂದಿವೆ. ಕನ್ನಡ ಭಾಷೆಯಲ್ಲಿ ದೊರೆತ ಮೊಟ್ಟ ಮೊದಲ ಶಾಸನ ಯಾವುದಂದರೆ ಅದೇ ಹಲ್ಮಿಡಿ ಶಾಸನ. ಇದು ಯಾರು ರಚಿಸಿದ್ರಂದರೆ ಕಾಕುತ್ಸವರ್ಮನ ಆಡಳಿತಾವಧಿಯಲ್ಲಿ ರಚನೆಯಾಗುತ್ತೆ. ಇದು ಕಾಕುತ್ಸವರ್ಮ ಯಾರಂದರೆ ಕದಂಬ ಕದಂಬ ವಂಶಕ್ಕೆ ಸೇರಿದಂಥ ಒಬ್ಬ ಅರಸನಾಗಿದ್ದಾನೆ. ಇವಾಗ ನಾಣ್ಯಗಳ ಅಧ್ಯಯನ. ನಾಣ್ಯಗಳ ಅಧ್ಯಯನ ಮಾಡೋದ್ರಿಂದ ನಮಗೆ ಏನೇನು ಅನುಕೂಲ ಇದೆ ಅಂದರೆ, ನಾಣ್ಯಗಳ ಸ್ವರೂಪ ಹೆಂಗಿದೆ ಅಂತ ತಿಳ್ಕೊಬೋದು, ನಾಣ್ಯಗಳ ವಿಕಾಸ ಹೆಂಗಾಗುತ್ತೆ ಅಂತ ತಿಳ್ಕೊಬೋದು, ನಾಣ್ಯಗಳ ಬೆಳವಣಿಗೆ ಯಾವ ರೀತಿಯಲ್ಲಿ ಕಂಡು ಬಂದಿದೆ ಅಂತೇಳಿ ನಾವು ತಿಳ್ಕೊಬೋದು. ಇವೆಲ್ಲದರ ಬಗ್ಗೆ ತಿಳ್ಕೊಳ್ಳೋದು ನಾವೇನಂತೀವಿ? ನಾಣ್ಯಗಳ ಅಧ್ಯಯನ ಅಂತೇಳಿ ಕರಿತೀವಿ. ಬೇರೆ ಬೇರೆ ಲೋಹಗಳನ್ನು ಬಳಸಿ ನಾಣ್ಯಗಳನ್ನು ಹೇಗೆ ಟಂಕಿಸಲಾಗಿದೆ, ಹೇಗೆ ಮುದ್ರಿಸಲಾಗಿದೆ ಅಂತ ಕೂಡ ನಾವು ಈ ನಾಣ್ಯಗಳ ಸಹಾಯದಿಂದ ತಿಳ್ಕೊಬೋದು. ನಾಣ್ಯಗಳ ಅಧ್ಯಯನವು ಅದರ ಕಾಲಮಾನ ಮತ್ತು ಆಗಿನ ಧರ್ಮ ಹಾಗೂ ಸಂಸ್ಕೃತಿ, ಆಡಳಿತ, ಸಾಮಾಜಿಕ, ಆರ್ಥಿಕ ಈ ಮುಂತಾದ ಸ್ಥಿತಿಗಳ ಬಗ್ಗೆ ತಿಳ್ಕೊಳ್ಳೋಕೆ ನಮಗೇನಾಗುತ್ತೆ, ನಾಣ್ಯಗಳು ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತವೆ. ಕಾಲದಿಂದ ಕಾಲಕ್ಕೆ ಅಂದರೆ ಸ್ಮಾರಕಗಳು ಮತ್ತು ಅವಶೇಷಗಳ ಅಧ್ಯಯನ ಹೆಂಗೆ ಅಂತಂದರೆ, ಕಾಲದಿಂದ ಕಾಲಕ್ಕೆ ಮನುಷ್ಯನ ಸಾಧನೆಯು ಭೌತಿಕ ವಸ್ತುಗಳಲ್ಲಿಯೂ ವ್ಯಕ್ತವಾಗುತ್ತದೆ. ಇಂತಹವುಗಳು ಸ್ತೂಪಗಳಾಗಿರ್ಬೋದು, ಬಸದಿಗಳಾಗಿರ್ಬೋದು, ದೇವಸ್ಥಾನಗಳಾಗಿರ್ಬೋದು, ಅರಮನೆಗಳಾಗಿರ್ಬೋದು, ಕೋಟೆಗಳಾಗಿರ್ಬೋದು. ಇವೆಲ್ಲ ಅವಶೇಷಗಳಲ್ಲಿ ಏನು ಮಾಡ್ತೀವಿ ನಾವು ಸ್ಮಾರಕಗಳ ಬಗ್ಗೆ ಇವೆಲ್ಲದರ ಬಗ್ಗೆ ಎಲ್ಲ ಎಲ್ಲ ಅಂಶಗಳ ಹತ್ರ ನಾವೇನು ಮಾಡ್ತೀವಿ ತಿಳ್ಕೊಳ್ತೀವಿ.
ಪ್ರಾಚೀನ ಭಾರತದ ಈ ಸ್ಮಾರಕಗಳು ನಾಗರಿಕತೆ ಬಗ್ಗೆ ತಿಳಿಸ್ಕೊಡ್ತವೆ, ಅಲ್ಲಿನ ತಂತ್ರಜ್ಞಾನದ ಬಗ್ಗೆ ತಿಳಿಸ್ಕೊಡ್ತವೆ, ಸಾಮಾಜಿಕ ಆರ್ಥಿಕ ಸ್ಥಿತಿಯನ್ನು ಕೂಡ ಅಳೆಯಲಿಕ್ಕೆ ನಮಗೇನಾಗುತ್ತೆ, ಈ ಸ್ಮಾರಕಗಳು ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತವೆ. ಇವು ರಾಜರುಗಳ ಸಾಧನೆಯನ್ನು ತಿಳಿಸುತ್ತವೆ. ಅಶೋಕನ ಸ್ತಂಭಗಳು, ಅಜಂತ ಎಲ್ಲೋರದ ಎಲಿಫೆಂಟ ಗುಹೆಗಳಲ್ಲಿರುವಂಥ ಶಿಲ್ಪಗಳ ಬಗ್ಗೆ ತಿಳ್ಕೊಬೋದು. ಕರ್ನಾಟಕದ ಬಾದಾಮಿ ಆಗಿರ್ಬೋದು, ಐಹೊಳೆ ಆಗಿರ್ಬೋದು, ಪಟ್ಟದಕಲ್ಲುಗಳು ಭಾರತದ ಭವ್ಯ ಪರಂಪರೆಗೆ ಈ ಎಲ್ಲ ಸ್ಮಾರಕಗಳೇನಾಗಿದೆ ಒಂದು ಕುರುಹುವಾಗಿ, ಒಂದು ಹೆಗ್ಗುರುತಾಗಿ ಮಾರ್ಪಟ್ಟಿವೆ. ಭಾರತೀಯ ವಾಸ್ತುಶಿಲ್ಪವು ಅತ್ಯಂತ ವಿಶಿಷ್ಟವಾದದ್ದು. ಭಾರತದ ಉದ್ದಗಲಕ್ಕೂ ಚಾಚಿಕೊಂಡಿರುವ ಸ್ತೂಪಗಳಾಗಿರ್ಬೋದು, ಬಸದಿಗಳಾಗಿರ್ಬೋದು, ಚೈತ್ಯಗಳಾಗಿರ್ಬೋದು, ಈ ಸಾವಿರಾರು ದೇವಸ್ಥಾನಗಳು ಏನು ಮಾಡ್ತವೆ, ಕಾಲಾಂತರದಲ್ಲಿ ಒಂದೊಂದಾಗಿ ಮೂಡಿ ಬಂದಿವೆ. ಇವುಗಳ ಅಧ್ಯಯನದಿಂದ ಆ ಕಾಲದ ಧಾರ್ಮಿಕ, ರಾಜಕೀಯ, ಸಾಮಾಜಿಕ, ಆರ್ಥಿಕ ಬದುಕನ್ನು ತಿಳಿದುಕೊಳ್ಳೋಕ್ಕೆ ನಮ್ಗೆ ಏನಾಗ್ತವೆ, ಪರೋಕ್ಷವಾಗಿ ಸಹಾಯಕವಾಗುತ್ತವೆ. ಇವಾಗ ಮೌಖಿಕ ಸಾಹಿತ್ಯಗಳು. ಇಂದು ಭಾರತದ ಬಹುಮುಖಿ ಬಹುಮುಖಿ ಪರಂಪರೆಯನ್ನು ಅರ್ಥ ಮಾಡಿಕೊಳ್ಳಲು ನಮಗೇನು ಬೇಕು, ಮೌಖಿಕ ಆಕರಗಳು ಮುಖ್ಯವಾಗಿ ಬೇಕಾಗುತ್ತವೆ. ಅನಾದಿ ಕಾಲದಿಂದಲೂ ಮಾನವನು ತನ್ನ ಅನುಭವ ಮತ್ತು ನೆನಪುಗಳನ್ನು ಹೇಗೆ ಹೇಗೆ ಸಂಗ್ರಹಿಸ್ಕೊಂಡಿದ್ದಾನೆ ಅಂದರೆ ಹಾಡುಗಳ ಮೂಲಕ, ಕಾವ್ಯಗಳ ಮೂಲಕ, ಲಾವಣಿಗಳ ಮೂಲಕ, ಈ ಎಲ್ಲ ಅಂದರೆ ಈ ಎಲ್ಲ ಪದ್ಧತಿಯಲ್ಲಿ ಏನು ಮಾಡಿದ್ದಾನೆ, ಮೌಖಿಕ ಸಾಹಿತ್ಯವನ್ನು ಬಳಸ್ಕೊಂಡು ತನ್ನ ತಲೆಮಾರಿನಿಂದ ತಲೆಮಾರಿಗೆ ಏನು ಮಾಡ್ತಾ ಇದ್ದಾನೆ, ಅವನು ಬಳಸಿಕೊಂಡು ಬರ್ತಾ ಇದ್ದಾನೆ. ಇದು ಲಿಖಿತ ಪರಂಪರೆಯ ಆರಂಭವಾಗುವ ಮೊದಲೇ ಇದ್ದಂಥ ಒಂದು ಸಂಪ್ರದಾಯವಾದಂಥ ಒಂದು ವ್ಯವಸ್ಥೆ ಇದು. ನಮ್ಮ ಭಾರತದ ಚರಿತ್ರೆಯು ಪ್ರಾರಂಭಗೊಳ್ಳುವುದೇ ಇಂತಹ ಮೌಖಿಕ ಪರಂಪರೆಗಳ ಮೂಲಕ. ವೇದಗಳು ಲಿಖಿತ ರೂಪವನ್ನು ಪಡೆದುಕೊಳ್ಳುವ ಮುನ್ನ ಅನೇಕ ತಲೆಮಾರುಗಳಿಗೆ ಏನಾಗಿದ್ದಾವೆ, ಮೌಖಿಕ ಪರಂಪರೆಗಳಾಗಿ ಇವು ಸಹಾಯಕವಾಗಿದ್ದವೆ. ಐತಿಹ್ಯಗಳು ಐತಿಹ್ಯಗಳು ಅಂದರೆ ಏನಂತಂದರೆ ಭಾರತದ ಬಹುತೇಕ ಪ್ರದೇಶಗಳು ವ್ಯಕ್ತಿ, ಘಟನೆ, ಪರಂಪರೆ ಕುರಿತು ಮುಂತಾದ ಐತಿಹ್ಯಗಳ ಬಗ್ಗೆ ನಾವು ಈ ಚಿಹ್ನೆಗಳು ಅಂದರೆ ಈ ಎಲ್ಲ ಅಂಶಗಳ ಬಗ್ಗೆ ನಾವು ಐತಿಹ್ಯಗಳನ್ನು ತಿಳ್ಕೊಬೋದು. ಅಂದರೆ ಐತಿಹ್ಯಗಳಂದರೆ ಕುರುಹುಗಳು ಅಂತ ಅರ್ಥ. ಸಾಮಾನ್ಯವಾಗಿ ಚರಿತ್ರೆಯ ಅಧ್ಯಯನಕ್ಕೆ ಇವು ನೇರವಾದಂಥ ಮಾಹಿತಿಯನ್ನು ನೀಡಲ್ಲ, ಆದರೆ ಪರೋಕ್ಷವಾಗಿ ಮಾಹಿತಿಯನ್ನು ಇವು ಒದಗಿಸುತ್ತವೆ. ಇತಿಹಾಸವನ್ನು ರಚಿಸ ರಚಿಸುವ ಪ್ರಯತ್ನವನ್ನು ಇತ್ತೀಚಿನ ಇತಿಹಾಸಕಾರರು ಮಾಡ್ತಾ ಇದ್ದಾರೆ. ಅವರ ಈ ನಂಬಿಕೆಯನ್ನು ತಿಳಿಸುತ್ತವೆ. ಈ ಎಲ್ಲ ಐತಿಹ್ಯಗಳು ಅವರಿಗೆ ಏನಾಗ್ತವೆ, ಒಂದು ನಂಬಿಕೆಯಾಗಿ ಪರಿಣಮಿಸುತ್ತವೆ. ವ್ಯಕ್ತಿಯ ವೈಭವವನ್ನು ಅಥವಾ ಸ್ಥಳದ ಮಾಹಿತಿಯನ್ನು ಈ ಐತಿಹ್ಯಗಳನ್ನು ಮಾಡ್ತವೆ, ಒದಗಿಸುತ್ತವೆ. ಧಾರ್ಮಿಕ ಸ್ಥಳಗಳ ಕುರಿತು, ಸ್ಥಳ ಪುರಾಣಗಳ ಕುರಿತು ಎಲ್ಲ ಅಂಶಗಳ ಬಗ್ಗೆ ಈ ಐತಿಹ್ಯಗಳು ಒಂದು ಮುಖ್ಯವಾದ ಮಾಹಿತಿಯನ್ನು ಒದಗಿಸುತ್ತವೆ. ಸಾಹಿತ್ಯ ಆಧಾರಗಳಲ್ಲಿ ಮುಖ್ಯವಾಗಿ ಲಿಖಿತ ಮತ್ತು ಮೌಖಿಕ ಅಂತೇಳಿ ಎರಡು ವಿಂಗಡಣೆ ಮಾಡ್ತಾರೆ. ಅಶ್ವಘೋಷನು ಯಾವ್ದು ಬರೆದಿದ್ದಾನೆ? ಅಶ್ವಘೋಷ ಅಶ್ವಘೋಷನ ಕೃತಿ ಯಾವುದು?
ಅಶ್ವಘೋಷನ ಕೃತಿ ಯಾವುದಕ್ಕೆ ಆಧಾರ ಆಗಿದೆ ಅಂದರೆ ಲಿಖಿತ, ಇದೊಂದು ಲಿಖಿತ ಅಶ್ವಘೋಷನ ಕೃತಿ ಏನಾಗಿದೆ? ಲಿಖಿತ ಸಾಹಿತ್ಯಕ್ಕೆ ಆಧಾರವಾಗಿದೆ. ಬುದ್ಧ ಚರಿತ್ರೆ ಬರೀತಾನೆ ನೀವು ಅಶ್ವಘೋಷ ಬುದ್ಧ ಚರಿತ್ರೆ ಬರೀತಾನೆ. ಇದು ಎದಕ್ಕೆ ಆಧಾರವಾಗಿದೆ ಅಂದರೆ ಲಿಖಿತ ಸಾಹಿತ್ಯ. ಕನ್ನಡ ಭಾಷೆಯಲ್ಲಿ ದೊರೆತಿರುವ ಮೊಟ್ಟ ಮೊದಲ ಶಾಸನ ಯಾವುದು? ಹಲ್ಮಿಡಿ ಶಾಸನ. ಅದು ಯಾರು ರಚಿಸಿದ್ದಾರೆ? ಕಾಕುತ್ಸವರ್ಮ ರಚಿಸಿದ್ದಾನೆ. ಆಧಾರ ಅಂದರೇನು? ಆಧಾರ ಅಂದ್ರೇನು? ದಿನ್ ಆರನೇ ತರಗತಿಯಲ್ಲಿ ನಾವು ನೋಡಿದ್ದೀವಿ. ಅಂದರೆ ಇತಿಹಾಸ ರಚಿಸಲಿಕ್ಕೆ ಯಾವುದು ಖಚಿತವಾದ ಒಂದು ನಿರ್ದಿಷ್ಟವಾದಂಥ ಮಾಹಿತಿಯನ್ನು ಒದಗಿಸುತ್ತದೆ, ಅದಕ್ಕೆ ಆಧಾರ ಅಂತೇಳಿ ಕರಿಬೋದು. ಇತಿಹಾಸಕ್ಕೆ ಸಂಬಂಧಿಸಿದ ದೇಶಿ ಮತ್ತು ವಿದೇಶಿ ಸಾಹಿತ್ಯದ ಆಧಾರಗಳು ಯಾವ್ಯಾವು ಅಂತೇಳಿ ನಾವು ಇಲ್ಲಿ ನೋಡಿದ್ದೀವಿ. ಅಂದರೆ ದೇಶಿ ಸಾಹಿತ್ಯಕ್ಕೆ ಮೆಗಸ್ತನಿಸನ ಇಂಡಿಕಾ ಆಗಿರ್ಬೋದು, ಅವೆಲ್ಲ ದೇಶಿ ಸಾಹಿತ್ಯ. ಹಾಗೂ ವಿದೇಶಿ ಸಾಹಿತ್ಯ ಫಾಹಿಯಾನನ ಪೋಕೋಕಿ, ಯುಎನ್ಸ್ತಾಂಗ್ನ ಸಿಯುಕಿ, ಇವೆಲ್ಲ ವಿದೇಶಿ ಸಾಹಿತ್ಯಗಳು. ಹೀಗೆ ಆಧಾರಗಳು ಅಂಥೇಳಿ ಏನು ಮಾಡ್ತೀವಿ ಇಲ್ಲಿಗೆ ಇಲ್ಲಿಗೆ ಆಧಾರಗಳು ಎಂಬ ಟಾಪಿಕ್ ಎರಡು ಲೆಸನ್ಗಳು ಅಂದರೆ ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ಮತ್ತು ಏಟ್ ಸ್ಟ್ಯಾಂಡರ್ಡಲ್ಲಿ ಎರಡರಲ್ಲಿ ಎರಡರಲ್ಲಿ ಬರುತ್ತೆ. ಇವೆರಡು ಬುಕ್ಸ್ ಓದ್ಕೊಂಡ್ರೆ ನಮ್ಗೆ ಏನಾಗುತ್ತೆ, ಈ ಆಧಾರಗಳು ಎಂಬ ಟಾಪಿಕ್ಗೆ ಈ ಎರಡೇ ಮಾಹಿತಿ ಸಾಕು, ಬೇರೆ ಹೊರಗಡೆದೇನು ಓದುವ ಅವಶ್ಯಕತೆ ಇಲ್ಲ. ಯಾಕೆಂದರೆ ಗೌರ್ಮೆಂಟ್ಸ್ ಬುಕ್ಸ್ ಬಿಟ್ಟು ಬೇರೆ ಕಡೆಯಿಂದ ಅವರು ಟಿ ಇ ಟಿಗೆ ಏನು ಮಾಡಲ್ಲ ಅಂದರೆ ಕ್ವಶನ್ಗಳು ತೆಗೆಯೋದ ಕಾರಣ ಈ ಎರಡು ಬುಕ್ಸ್ ನಿಮ್ಮ ಹತ್ರ ಇದ್ದರೆ ರೆಫರ್ ಮಾಡ್ಕೊಂಡು ಕೀ ಪಾಯಿಂಟ್ಸ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಾನು ಇದು ಚಾನಲ್ ನೋಡ್ಕೊಳ್ತಾನೆ, ಈ ತರಗತಿ ವೀಕ್ಷಿಸುತ್ತಾನೆ ನೀವು ಕೀ ಪಾಯಿಂಟ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching all.